ಇವತ್ತು ಇನ್ನೊಂದು ಗೋಸ್ಟ್ ಸ್ಟೋರಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದನ್ನು ಲದಾಖಲ್ಲೇ ನಡೆದಿದ್ದು. ಗೋಸ್ಟ್ ಗೋಸ್ಟ್ ಸ್ಟೋರಿ ಅನ್ನೋದಕ್ಕಿಂತ ಒಂದು ನೆಗೆಟಿವ್ ಎನರ್ಜಿ ಎಕ್ಸ್ಪೀರಿಯನ್ಸು. ನಾವು ಲದಾಖು, ಜಾನ್ಸ್ಕಾರು, ಟ್ರಾನ್ಸ್ ಹಿಮಾಲಯಸ್ ಇದೆಲ್ಲ ಸರ್ಕ್ಯೂಟ್ ಮುಗಿಸ್ಕೊಂಡು ಬರಬೇಕಾದ್ರೆ ವಾಪಸ್ಸು ಸರ್ಚು ಹತ್ರ ಗುರು, ಸರ್ಚು ಅಂತ ಒಂದು ಲೊಕೇಶನ್ ಬರುತ್ತೆ ನಿಮಗೆ. ಅದನ್ನು ದಾಟ್ಕೊಂಡೆ ನೀವು ಮುಂದೆ ಲೇ ಸೈಡೆಲ್ಲ ಹೋಗ್ಬೇಕಾಗಿರೋದು. ನಾವೇನು ಮಾಡಿದ್ವಿ, ಅಲ್ಲಿಗೆ ಸರ್ಚು ಹತ್ರ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಸಾಯಂಕಾಲ ಆಗ್ತಾ ಇತ್ತು ಅಂದ್ಕೊಳ್ಳಿ. ಅಲ್ಲಿರೋ ಒಂದು ಸರ್ಕ್ಯೂಟ್ ಇದೆ ಸರ್ ಸರ್ಚುದು, ಬರೀ ಬೆಟ್ಟ, ಬಯಲ್ಗಾಡು, ಅದ್ರ ಸುತ್ತ ರೋಡು. ಆ ರೋಡ್ ಹೆಂಗಿದೆ ಅಂದರೆ ಅಪ್ಸು ಡೌನ್ಸು, ತುಂಬಾ ನ್ಯಾರೋ ರೋಡ್ಸು, ಆಮೇಲೆ ರೋಡ್ಗಳು ತುಂಬ ಡೇಂಜರಸ್ ಆಗಿರುತ್ತೆ. ಆ ರೋಡಿಂದ ಆಚೆ ಎಳೆಯುತ್ತೆ ಗಾಡಿ ಯಾವಾಗಲೂ ನೀವು ಓಡಿಸ್ಬೇಕಾದ್ರೆ. ಅಲ್ಲಿ ಆ ಫೀಲ್ ಇರುತ್ತೆ ಯಾವಾಗ. ತುಂಬ ಕಾನ್ಷಿಯಸ್ ಆಗಿ ಸೇಫಾಗಿ ಓಡಿಸ್ಬೇಕು ಸರ್ಚು ಹತ್ರ ಗಾಡಿನ. ಅಲ್ಲಿ ಸ್ವಲ್ಪ ಆಕ್ಸಿಡೆಂಟ್ಸು ಜಾಸ್ತಿ. ಆದರೆ ಆ ಸರ್ಚು ಹತ್ರ ಒಂದು ಸರ್ಕ್ಯೂಟ್ ಬರುತ್ತೆ, ಮೌಂಟೇನ್ ಹತ್ತಿ ಇಳಿಯೋ ಥರ. ಅಲ್ಲೇನಾಗಿದೆ, ಒಂದಷ್ಟು ನೀರಿನ ಬಾಟ್ಲು ಗುಡ್ಡೆ ಹಾಕಿರ್ತಾರೆ, ಓಕೆನಾ, ಒಂದು ಸೈಡು. ಅದೇನಂದರೆ ಅಲ್ಲಿ ಒಬ್ಬ ಡೆತ್ ಆಗಿದೆ, ಸತ್ತೋಗ್ಬಿಟ್ಟಿದ್ದಾರೆ ಅಲ್ಲಿ. ಸ್ಟೋರಿ ನನ್ಗೆ ಕಂಪ್ಲೀಟಾಗಿ ಅಷ್ಟು ಗೊತ್ತಿಲ್ಲ. ಅಲ್ಲೇನೋ ಆಕ್ಸಿಡೆಂಟ್ ಏನೋ ಆಗಿ ಆ ಅಪ್ಪಂಗೆ ಅಲ್ಲಿ ನೀರು ಕುಡಿಯೋದಕ್ಕೆ ನೀರಿಲ್ದಲೆ, ನೀರಿಗೋಸ್ಕರ ಕಾದಿ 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 ಯಾರು ಬರ್ದಲೆ, ಏನಕ್ಕಂದ್ರೆ ಅದು ಹೈ ಆಲ್ಟಿಟ್ಯೂಡ್ ರೀಜನ್ ಬೇರೆ, ತುಂಬ ನೀರು ಕುಡಿತಾ ಇರಬೇಕು, ಆಕ್ಸಿಜನ್ ಸ್ವಲ್ಪ ಕಮ್ಮಿ ಇರುತ್ತೆ ಆ ಸೈಡೆಲ್ಲ. ಆ ಆಕ್ಸಿಜನ್ ಕಮ್ಮಿ ಇದ್ದು ನಮ್ಗೆ ಉಪ್ಸಾ ಬಂದು ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿ ಆಗಿ ನೀರಿಲ್ಲ ಅಂದರೆ ಪಕ್ಕ ತುಂಬಾ ಕಷ್ಟ, ಏನು ಬೇಕಾದ್ರೂ ಆಗ್ಬೋದು ಅವ್ರಿಗೆ. ಹಾಗೇನೆ ಆಗಿ ಉಪ್ಸ ಜಾಸ್ತಿ ಆಗಿ ನೀರು ಕುಡಿಯೋಕ್ಕಾಗ್ದಲೆ, ನೀರು ಸಿಗ್ದಲೆ ಅವರು ಅಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ನೀರಿಲ್ದಲೆ ಅವ್ರು ಆ ಥರ ತೀರ್ಕೊಂಬಿಟ್ರಲ್ಲ ಅಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಎಲ್ಲಾರು ಅಲ್ಲಿ ಹೋಗೋ ರೈಡರು, ಲಾರಿ ಅವರು ಅವರೆಲ್ಲಾನು ಅಲ್ಲಿ ಬಾಟಲ್, ನೀರಿನ ಬಾಟ್ಲ್ ಎಸ್ತಿ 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 ಹೋಗ್ತಾರೆ. ಅಲ್ಲಿ ಒಂದಷ್ಟು ರಾಶಿ ಬಿದ್ದಿರುತ್ತೆ ಅಲ್ಲಿ ನೀರಿನ ಬಾಟ್ಲು. ಪ್ರಾಕ್ಟಿಕಲಿ ನೋಡಬೇಕು ಅಂದ್ರೆ ನೀರಿನ ಬಾಟ್ಲ್ ಯಾಕಷ್ಟು ಎಸಿತಾ ಇದ್ದೀರಾ? ನೀರು ಒಂದು ಸ್ವಲ್ಪ ಉಯ್ದ್ಬಿಟ್ಟು ಹೋಗ್ರಿ, ಬಾಟ್ಲ್ ಎಸ್ತಿ ಅದು ಕಸ ಯಾಕೆ ತುಂಬ್ತಾ ಇದ್ರೆ, ಒಂಥರ ಗಾರ್ಬೇಜ್ ಮಾಡ್ತಾ ಇದ್ದಾರೆ ಅಪ್ಪ ಸತ್ತೋಗಿದ ಜಾಗನ. ಆ ಥರ ಬಾಟ್ಲ್ ಎಸೆದ್ರಲ್ಲಿ ಏನು ಪ್ರಯೋಜನ? ಆ ಬಾಟ್ಲನ್ನ ಯಾರು ಎತ್ಕೊಂಡು ಹೋಗ್ತಾರೆ? ಅದು ನೋಡಿದ್ರೆ ಸ್ಟ್ರ್ಯಾಂಡೆಡ್ ಲೊಕೇಶನ್ ಗುರು, ಗ್ರೀನರಿ ಇಲ್ಲ ಅಲ್ಲಿ, ಫುಲ್ ಬೋರ್ಡು ಭೂಮಿ ಥರ ಇರುತ್ತೆ, ಓಕೆನಾ. ಅಲ್ಲಿ ಆಕ್ಸಿಜನ್ ಕಮ್ಮಿ ಇರೋದ್ರಿಂದ ತುಂಬ ಮರ ಗಿಡ ಎಲ್ಲ ಇರಲ್ಲ ಅಲ್ಲಿ ಹೈ ಆಲ್ಟಿಟ್ಯೂಡ್ನಲ್ಲಿ. ನಾ ಅದೇ ರೂಟ್ನಲ್ಲಿ ಹೋಗ್ಬೇಕಾದ್ರೆ ನಾನು ನಾನು ಹೈ ಆಲ್ಟಿಟ್ಯೂಡ್ನಲ್ಲಿ ನಾನು ಡ್ರೋನ್ ಶಾಟ್ಸ್ ತಗೊಬೇಕು, ಸಖತ್ತಾಗಿ ಬರುತ್ತೆ ಅಂತ. ಓ, ಆನೆಗಿನೆ ಎಲ್ಲ ಬರುತ್ತಪ್ಪ ಈ ಕಡೆ, ಹುಷಾರಾಗೋಗ್ಬೇಕು, ಪ್ರಾಣಿಗಳೆಲ್ಲ ಬರುತ್ತೆ ಈ ಕಡೆ, ನೀಡ್ ಟು ಬಿ ಕೇರ್ಫುಲ್. ಹಾಂ, ನಾನು ಆ ಕಡೆ ಹೋಗ್ಬೇಕಾದ್ರೆ ಆಲ್ರೆಡಿ ನನಗೆ ಆ ಜಾಗದ್ದು ಒಂಥರ ವೈಬೇ ಯಾಕೋ ನನಗೆ ಸ್ವಲ್ಪ ಬೇರೆ ಥರನೇ ಇದೆ ಅಲ್ಲಿ ವೈಬು. ನನ್ನ ಜೊತೆ ಬರೋ Royal Enfield Continental G T ಹಾಕ್ಕೊಂಡು ಅದರಲ್ಲೇ ಚಚ್ತಾ ಇದ್ದ. ನಂದು ಫುಲ್ಲು ಆಫ್ ರೋಡ್ ರೆಡಿ ಗಾಡಿ ಅಲ್ಲ, ನಾನು ಹೆವಿ ಚಚ್ಕೊಂಬಂದ್ಬಿಟ್ಟೆ. ಅವನಿಗೆ ಪ್ರಾಬ್ಲಿ ಈಗೋ ಹಲ್ಟ್ ಆಯ್ತನೋ ಗೊತ್ತಿಲ್ಲ, ಅವನ್ನ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಎಲ್ಲ ಹೋಗ್ಬಿಟ್ಟಿದ್ದೀನಿ ನಾನು ಆಫ್ ರೋಡ್ನಲ್ಲೆಲ್ಲ. ಅವ್ನು ತುಂಬ ಚಚ್ಕೊಂಬಂದ, ಆಗಲಿಲ್ಲ ಅವನಿಗೆ. ನಾನು ಮುಂದೆ ಹೋಗ್ಬಿಟ್ಟೆ. ನಾನು ಮುಂದೆ ಹೋಗಿ ಒಂದು ಕಡೆ ಒಂದು ಒಳ್ಳೆ ಲೊಕೇಶನ್, ಅದು ಹೈ ಆಲ್ಟಿಟ್ಯೂಡ್ ಒಂದು ಪಾಸ್ ಬರುತ್ತೆ. ಪಾಸ್ ಅಂದರೆ ಆ ಲಡಾಖ್ ಕಡೆ ಎಲ್ಲ ಒಂದು ಹೈ ಆಲ್ಟಿಟ್ಯೂಡ್ ಬಂದಾಗ ಅಲ್ಲೊಂದು ಪಾಸ್ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ ಆ ಜಾಗದ್ದು. ಅದನ್ನು ದಾಟ್ಕೊಂಡು ಮತ್ತೆ ಕೆಳಗಡೆ ಬರ್ತೀವಿ, ಮತ್ತೆ ಹೈ ಆಲ್ಟಿಟ್ಯೂಡ್. ಆ ಥರ ಹೈ ಆಲ್ಟಿಟ್ಯೂಡ್ ಒಂದೊಂದು ಹೈ ಆಲ್ಟಿಟ್ಯೂಡ್ಗೂ ಒಂದೊಂದು ಪಾಸ್ ಅಂತ ಹೆಸರಿಕಿರ್ತಾರೆ. ನಾನು ಆ ಪಾಸ್ ಹತ್ರ ಹೋದೆ. ಆ ಪಾಸಿಗೆ ಸ್ವಲ್ಪ ಮುಂದೆ ಬಂದ್ಬಿಟ್ಟು ನನಗೆ ಅಲ್ಲಿ ಪಕ್ಕ ಡ್ರೋನ್ ಶಾಟ್ಸ್ ತೆಗಿಲೇಬೇಕು ಅಂತ ನನಗೆ ಆಸೆ ಇತ್ತು ಒಳ್ಳೆ ಹೈ ಆಲ್ಟಿಟ್ಯೂಡ್ನಲ್ಲಿ. ಆ್ಯಕ್ಚುಲಿ ಏನಂದರೆ ಹೈ ಆಲ್ಟಿಟ್ಯೂಡ್ನಲ್ಲಿ ಡ್ರೋನ್ ಶಾಟ್ಸ್ನ ಬಿಡೋದು ಒಂದು ಸ್ವಲ್ಪ ರಿಸ್ಕಿ. ನಂದು ತುಂಬಾ ಚಿಕ್ಕ drone, mini three D J ಐದು. ಅದೇನಂದರೆ ಲೈಟ್ ವೆಯ್ಟ್ ಇರೋದ್ರಿಂದ ಗಾಡಿಗೆ ಪಲ್ಟಿ ಹೊಡ್ಕೊಳೋ ಚಾನ್ಸಸ್ಸು ಇರುತ್ತೆ ಅದು. ನಾನು ಹೈ ಆಲ್ಟಿಟ್ಯೂಡಲ್ಲಿ ತೆಗಿಲೇಬೇಕು, ಶಾರ್ಟ್ ಬೇಕು ಅಂದ್ಬಿಟ್ಟು ನಾನು ಹೈ ಆಲ್ಟಿಟ್ಯೂಡ್ ಹತ್ರ ಬಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಯಾರು ಇರಲಿಲ್ಲ ಅಲ್ಲಿ, ಅಲ್ಲಿ ನಿಲ್ಲಿಸಿ ಗಾಡಿನ ನನ್ನ ಜೊತೆ ಇಬ್ಬರು ಬಂದಿದ್ರಲ್ಲ ಅವ್ರನ್ನ ಮುಂದಕ್ಕೆ ಬಿಟ್ಬಿಟ್ಟೆ. ನನಗೆ ಆನ್ the way ಸಿಕ್ಕಿದ್ರು ಅವರಿಬ್ಬರು ರೈಡ್ ಮಾಡ್ತಾ ಮಾಡ್ತಾ, ಅವ್ರು ಮುಂದಕ್ಕೆ ಹೋಗ್ಬಿಟ್ಟು ನಾನು ಬರ್ತೀನಿ ಅಂದ್ಬಿಟ್ಟು ಡ್ರೋನ್ ಬಿಟ್ಟೆ. ಡ್ರೋನ್ ಏನಾಗೋಯ್ತು, ಸ್ವಲ್ಪ ಅಲ್ಲೂ ಕೆಳಗಡೆ ಹೋಗಿ ಒಂದು ಒಳ್ಳೆ ಶಾರ್ಟ್ಸ್ ತೆಗಿತಾ ಇದ್ದೀನಿ ಲ್ಯಾಂಡ್ಸ್ಕೇಪ್ದು. ಅವಾಗ ಹಂಗೆ ಹೇಳ್ಕೊಬೇಕಾದ್ರೆ ಡ್ರೋನು ಹೆವಿ ಗಾಳಿ ಬೀಸ್ಬಿಡೋದ. ಆ ಗಾಳಿ ಬೀಸಿದ ಫೋರ್ಸ್ಗೆ ಡ್ರೋನ್ ಬಂದ್ಬಿಟ್ಟು ಕೆಳಗಡೆ ಹೊಡೆದ್ಬಿಟ್ಟು ಬಿದ್ದೋಯ್ತು. ಅಯ್ಯೋ ನನ್ನ ಮಗಂದು ಇದೇನು ಗುರು ಡ್ರೋನ್ ಕ್ರ್ಯಾಶ್ ಆಯ್ತಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡು, ಹೀಗಿದೆ ಗುರು ಸ್ಟೀಪು, ಸರಿಯಾಗಿ ಫುಲ್ ಸ್ಟೀಪು, ಒಳ್ಳೆ ಹಿಂಗಿದೆ ಹಿಂಗೆ. ಅದು ಹೇಗಿದೆ ಅಂದರೆ ಎಲ್ಲ ಕಲ್ಲುಗಳು, ಗುಂಡೆ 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 ಕಲ್ಲುಗಳು ಫುಲ್ಲು. ನೀವು ಅದ್ರ ಮೇಲೆ ಕಾಲಿಟ್ಕೊಂಡು ಹೋದರೆ ಹಂಗೆ ಉಲ್ಟ್ಕೊಂಡು ನೀವು ಹೋಗ್ಬಿಡ್ತೀರ ಶಿವ ಅಂದ್ಬಿಟ್ಟು, ಬಿದ್ದರೆ ಕತೆ ಗೋವಿಂದ. ಹಿಂಗೈತೆ ಸ್ಟೀಪು. ನನಗದು ಒಳ್ಳೆ ಎಕ್ಸ್ಪೆನ್ಸಿವ್, ನಾನು ಬಿಟ್ಟು ಹೋಗೋಕ್ಕಂತೂ ಆಗಲ್ಲ. ನಾನು ಹೆಂಗಪ್ಪ ಹೋಗೋದು ಅಂದ್ಬಿಟ್ಟು ಹೇಗೋ ಜಾರ್ಕೊಂಡು ಕೈಯೆಲ್ಲ ತರ್ಚೋಯ್ತು ಗುರು. ಹಂಗೆ ಇಳ್ಕೊಂಡು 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 ಹೋದೆ ಡ್ರೋನ್ ಹತ್ರ, ಡ್ರೋನ್ ಸಿಗಾಕೊಂತು ಕೈಗೆ. ಅಬ್ಬಾ ಹೆಂಗೋ ಸಿಗ್ತಲ್ಲ ಗುರು ಡ್ರೋನು ಅಂದ್ಬಿಟ್ಟು ಅದನ್ನು ಈ ಜಾಕೆಟ್ ಇದೆಯಲ್ಲ ಜೋಬಲ್ಲಿ ಇಟ್ಟಿದ್ದೀನಿ, ಜಿಪ್ ಹಾಕಿಲ್ಲ ನಾನು, ಓಕೆನಾ. ಹಂಗೆ ಮೇಲ್ಗಡೆ ಬರ್ತಾ ಇದ್ದೀನಿ, ಜಾಕೆಟ್ ಒಳಗಡೆ ಕೂತಿರುತ್ತೆ ಆ ಡ್ರೋನ್ ಅಂದ್ಬಿಟ್ಟು. ಚಿಕ್ಕದಿದೆ, ತುಂಬ ದೊಡ್ಡ ಡ್ರೋನ್ ಅಲ್ಲ. ಬರ್ತಾ ಬರ್ತಾ ಹತ್ಬೇಕಾದ್ರೂ ಹಂಗೆ ಕೆಳಗಡೆ ಬರ್ತಾ ಇದ್ದೀನಿ, ಜಾರ್ಕೊಂಡು ಹತ್ಬೇಕಾದ್ರೆ ಹಂಗೆ ಕೆಳಗಡೆ ಜಾರ್ಕೊಂಡು ಬರ್ತಾ ಇದ್ದೀನಿ. ಹತ್ತಕ್ಕಾಯ್ತಲ್ಲ, ಗುಂಡೆ ಗುಂಡೆ ಕಲ್ಲು. ಈ ಜಲ್ಲಿಕಲ್ಲು ಆದ್ರೆ ಪರವಾಗಿಲ್ಲ, ಫುಲ್ಲು ಒಂಥರ ಗುಂಡೆ ಗುಂಡೆ ಕಲ್ಲು ಹಂಗೆ ಜಾರ್ಕೊಂಡು ಬಂದ್ಬಿಡ್ತೀವಿ ಕೆಳಗಡೆ. ಹೆಂಗೆ ಹೆಂಗೋ ಒದ್ದಾಡ್ಕೊಂಡು ಬರ್ತಾ ಇದ್ದೀನಾ, ನನಗೆ ಗೊತ್ತಿಲ್ಲ. ಉಪ್ಸ ಉಪ್ಸ ಜಾಸ್ತಿ ಆಗ್ತಾದೆ, ಹೈ ಆಲ್ಟಿಟ್ಯೂಡಲ್ಲಿ ಇದೀನಲ್ಲ, ಬಾಟ್ಲಲ್ಲಿ ನೀರು ಬೇರೆ ಇಲ್ಲ, ಕಮ್ಮಿ ಇಷ್ಟೇ ಒಂದು ಇನ್ನೂರು ಎಮ್ ಎಲ್ ಇದೆ. ಮೇಲ್ಗಡೆ ಬರ್ದ ತಕ್ಷಣ ನನ್ನ ಮಗುನ ಹೆವಿ ಉಪ್ಸ. ಮೇಲ್ಗಡೆ ಬಂದು ನಿಂತ್ಕೊಳ್ತೀನಿ, ಜೋಬಲ್ಲಿ ಕೈ ಇಡ್ತೀನಿ, ಜೋಬಲ್ಲಿ ಡ್ರೋನೇ ಇಲ್ಲ, ಅರ್ಧ ದಾರಿಯಲ್ಲೇ ಬಿದ್ದೋಗೈತೆ ಹತ್ಬೇಕಾದ್ರೆ. ಥೋ ನನ್ನ ಮಗಂದು ಅಂದ್ಬಿಟ್ಟು ನಾನು ಮತ್ತೆ ಕೆಳಗಡೆ ಉಳ್ಕೊಂಡು ಹೋದೆ, ಮತ್ತೆ ಡ್ರೋನ್ ಎತ್ಕೊಂಡು ಜೋಬಲ್ ಹಾಕೊಂಡು ಮತ್ತೆ ಮೇಲ್ಗಡೆ. ಆ ಥರ ಎರಡೆರಡು ಸರಿ ಮೂರು ಮೂರು ಸರಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ಬಿಟ್ನಾ. ಅದು ಹೆಲ್ಮೆಟ್ ಹಾಕೊಂಡು ಹೋಗಿದ್ದೀನಿ ಗುಬಾಟ್ ನನ್ನ ಮಗನ ಥರ. ಹೆಲ್ಮೆಟ್ ಅವರು ತೆಗ್ದಿಕ್ಕೋಬೇಕಾಗಿತ್ತಲ್ಲ ನನಗೇನಂದರೆ, ಗೋಪುರ ರೆಕಾರ್ಡ್ ಮಾಡೋಣ ಎಲ್ಲ ಅಂದ್ಬಿಟ್ಟು ಹೆಲ್ಮೆಟ್ ಗೋಪುರ ಮೌಂಟ್ ಆಗಿತ್ತಲ್ಲ, ಅದು ಬ್ಯಾಟ್ರಿ ಆಫ್ ಆಗೋಯ್ತು. ಅದೊಂದು ತಲೆನೋವು. ಹೈ ಆಲ್ಟಿಟ್ಯೂಡ್ನಲ್ಲಿ ಚಳಿಗೆ ಬ್ಯಾಟ್ರಿನೇ ಆಫ್ ಆಗಿಬಿಡ್ತು ಗೋಪುರದು, ಓಡೋದೆಲ್ಲ ಜಾಸ್ತಿ ಅವರ್ಸು. ಆಮೇಲೆ ಏನಾಯ್ತು, ಕೆಳಗಡೆ ಹೋದೆ, ಮತ್ತೆ ಈ ಹೆಲ್ಮೆಟ್ ಒಳಗಡೆ ಗಾಳಿ ಬೇರೆ ಬರೋಲ್ಲ ಒಳಗಡೆ. ಬಂದೆ ಮೇಲೆ ಉಪ್ಸ ಡಬಲ್ ತ್ರಿಬ್ಬಲ್ ಆಗೋಯ್ತು, ಹೆವಿ ಉಪ್ಸ. ಉಸಿರು ಬಾಡಿ ಎಷ್ಟು ಕೇಳ್ತೈತೆ ಅಂದರೆ ಆಕ್ಸಿಜನ್ ಕಮ್ಮಿ, ಅಷ್ಟು ಸಿಗ್ತಲ್ಲ ನನಗೆ ಉಸಿರು. ನನಗೆ ಏನು ಗುರು ಹಿಂಗಾಗ್ತಿದೆ, ಜಾಸ್ತಿ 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 ಆಗ್ತಿದೆ ಉಪ್ಸ. ಫಸ್ಟು ನಾನು ಫಿಸಿಕಲ್ ಆ್ಯಕ್ಟಿವಿಟಿ ಸ್ಟಾಪ್ ಮಾಡಬೇಕು. ಹಂಗೆ ರಪ್ ಅಂತ ಏನು ಮಾಡ್ದಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು ಕಡೆ ಸೈಲೆಂಟಾಗಿ ನಿಂತ್ಕೊಂಬಿಟ್ಟೆ. ಮೆತ್ತಗೋಗ್ಬಿಟ್ಟು ಪ್ಯಾನಿಯರ್ಸ್ನ ತೆಗೆದು ಡಬ್ಬ ಒಳಗಡೆ ನೀರಿನ ಬಾಟ್ಲು ತೆಗೆದೆ, ಇಷ್ಟೇ ಇಷ್ಟು ಇನ್ನೂರು ಎಮ್ ಎಲ್ ಇತ್ತು ಗುರು. ಆವಾಗ ನನಗೆ ನೀರಿನ ಬೆಲೆ, ಆ್ಯಕ್ಚುಲ್ ನೀರಿನ ಬೆಲೆ ಗೊತ್ತಾಗಿದ್ದು ಜೀವನದಲ್ಲಿ. ಏನಕ್ಕಂದರೆ ಒಳ್ಳೆ ಸಾವು ಬದುಕಿನ ಹೋರಾಟ ಅನ್ಸ್ಬಿಡ್ತು ಗುರು ನನಗೆ, ನಿಜ ಹೇಳ್ತೀನಿ. ಅದು ನನ್ನ ವ್ಲಾಗ್ ಇದೆ, ಇನ್ನೊಂದು ಚಾನಲ್ ಇದೆ M S vlogs in Kannada ಅಂತ, ಅದರಲ್ಲಿ ನೀವು ನೋಡಿರ್ತೀರ ಲಾಸ್ಟ್ ಎಪಿಸೋಡ್ ಲದಾಖ್ದು ಅನ್ಕೊಂತೀನಿ. ಆದರೆ ಅದ್ರಲ್ಲಿ ಅಷ್ಟು ರೆಕಾರ್ಡ್ ಆಗಿಲ್ವಲ್ಲ, ನಾನು ಅಷ್ಟು ಡೀಟೇಲಾಗಿ ಹೇಳೋಕೆ ಹೋಗಿಲ್ಲ, ಸ್ವಲ್ಪ ಡಿಸ್ಟರ್ಬಿಂಗ್ ಆಗಿದೆ ಅಂದ್ಬಿಟ್ಟು. ಅದು ಇವಾಗ ಹೇಳ್ತಾ ಇದ್ದೀನಿ ಕೇಳಿ. ಸಿಕ್ಕಾಪಟ್ಟೆ ಉಪ್ಸ ಬಂದಿತ್ತು ನನಗೆ. ಆ ನೀರು ಕುಡಿದೆ ಉಪ್ಸ ಕಮ್ಮಿ ಆಗ್ತಾಯಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ರೋಡ್ ಮೇಲೆ. ಅದೇ ಟೈಮ್ಗೆ ಯಾರೂ ಬರಬಾರ್ದ ಗುರು, ಯಾರೂ ಬರ್ತಾ ಇಲ್ಲ, ಒಂದು ಟೂ ವೀಲರು ಕಾಣಿಸ್ತಿಲ್ಲ. ಅದಕ್ಕಿಂತ ಮುಂಚೆ ಒಂದು ನಾಲ್ಕೈದು ಜನ ಹಿಂದೆನೇ ಬರೋರು. ಆಮೇಲೆ ಆ ಬುಲೆಟ್ ಅವನು ನಾನು ನಿಲ್ಸಿದ್ನಲ್ಲ ಹಂಗೆ ಹೋಗ್ಬಿಟ್ಟವನು, ಹಂಗೆ ಕ್ರಾಸ್ ಮಾಡಿಕೊಂಡು. ಆ ಕಡೆ ಒಂದೆರಡು ಮೂರು ಲಾರಿಗಳು ಬರ್ತಾಯಿತ್ತು, ಯಾವುದೂ ಬರ್ತಲ್ಲ ಅದೇ ಟೈಮ್ಗೆ. ಇದೇನು ಗುರು ಇಂಥ ಬ್ಯಾಡ್ ಲಕ್ ನನಗೆ ಅಂತ ನಾನು ಸೈಲೆಂಟಾಗಿ ಕೂತ್ಕೊಂಡೆ ಗುರು. ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಉಪ್ಸ ಕಮ್ಮಿ ಆಗ್ತಾ ಬಂತು, ಕಮ್ಮಿ ಆಗ್ತಾ ಬಂತು, ಬ್ರೀತಿಂಗು ಕಂಟ್ರೋಲಿಗೆ ಬಂತು. ನಿಜ ಹೇಳ್ತೀನಿ, ನಾನು ಇನ್ನೊಂದು ಸ್ವಲ್ಪ ಗಾಬರಿಯಾಗಿ ಪ್ಯಾನಿಕ್ ಆಗ್ಬಿಟ್ಟು ಹಂಗೆ ಹಿಂಗೆ ಓಡಾಡೋದು, ಅಲ್ಲಿ ಇಲ್ಲಿ ಅಯ್ಯೋ ಹಂಗೆ ಹಿಂಗೆ ಅಂತ ಕೈ ಅಲ್ಲಾಡ್ಸೋದು, ಬನ್ನಿ ಇಲ್ಲಿದ್ದೀನಿ ಹಾಗೆ ಹೇಗೆ ಅಂತ ಏನಾರು ಮಾಡಿದರೆ ನಾನು ಪ್ರಾಬಬ್ಲಿ ಹೇಳೋಕ್ಕಾಗ್ತಿರ್ಲಿಲ್ಲ ಅಂದ್ಕೊಳ್ಳಿ. ಗೊತ್ತಿಲ್ಲ ಏನಾಗ್ತಿತ್ತು ಅಂದ್ಬಿಟ್ಟು. ಎಕ್ಸಸೈಸ್ ಅದು ಇದೆಲ್ಲ ಮಾಡ್ತೀನಿ, ನನಗೆ ಹಿಂಗೆ. ಇನ್ನು ಯಾರಾದರೂ ಫಿಸಿಕಲ್ ಫಿಟ್ನೆಸ್ ಇಲ್ದಲೇ ಸ್ವಲ್ಪ ಜಾಸ್ತಿ ದಮ್ಮುಡಿಯೋರಾಗಿದ್ದಿದ್ರೆ ಆ ಸಿಚುವೇಶನಲ್ಲಿ ಏನಾಗ್ತಿತ್ತು ಹೇಳೋಕ್ಕಾಗಲ್ಲ ಗುರು. ಆಮೇಲೆ ನಾನು ಅಲ್ಲಿಂದ ಒಂದು ಮೂರು ರೌಂಡು ಸಮಾಧಾನವಾಗಿ ಹೊಡ್ಕೊಂಡು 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 ಕೆಳಗಡೆ ಬರ್ತೀನಿ. ಅಲ್ಲೇನೇ ಆ ಬಾಟ್ಲುಗಳೆಲ್ಲ ಅವಾಗ ಹೇಳ್ನಲ್ಲ ಗುಡ್ಡೆ ಹಾಕಿದ್ರಲ್ಲ ಅಲ್ಲೇ ಇದೆ, ನನಗೆ ಗೊತ್ತಿಲ್ಲ ಆ ಸ್ಪಾಟ್ ಅಲ್ಲೇ ಅಂದ್ಬಿಟ್ಟು. ನಾನು ಕೆಳಗಡೆ ಬರ್ತೀನಿ, ಒಂದು ನಾಲ್ಕೈದು ರೌಂಡ್ ಅಲ್ಲೇ ಇದೆ. ಅವಾಗ ನನಗೆ ಗೊತ್ತಾಯಿತು ಕನೆಕ್ಷನ್ನು. ಓಹೋ, ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಲ್ಲ ನೆಗೆಟಿವಿಟಿ, ಓಕೆನಾ. ನನ್ನ ಸಿಚುವೇಶನ್ ಹೇಗೆ ಬಂತು ಅಂದರೆ ಡ್ರೋನ್ ಕ್ರ್ಯಾಶ್ ಆಯಿತು, ಡ್ರೋನ್ ಎತ್ಕೊಂಬರ್ಬೇಕಾದ್ರೆ ಬಿದ್ದೋಯ್ತು, ಮತ್ತೆ ಇನ್ನೊಂದು ಸರಿ ಹೋದೆ, ನೀರಿಲ್ಲ, ಅವನಿಗೂ ಅದೇ ಸಿಚುವೇಶನ್ ಆಗಿತ್ತು. ಅಂದರೆ ಅಲ್ಲಿನ ವೈಬು ಮತ್ತು ಅಲ್ಲಿನ ಎನರ್ಜಿ, ನೆಗೆಟಿವ್ ಎನರ್ಜಿ ಇದು ಒಂದು ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇದೆ ಅಲ್ಲಿ, ಬಲಿ ತಗೊಳಕಂತಾನೆ ಇದೆ ಅಲ್ಲಿ. ಅರ್ಥ ಆಗ್ತಿದ್ಯಾ? ಇವಾಗ ನಾನೇನು ಮಾಡಿದೆ, ಅಲ್ಲಿ ನೋಡ್ಕೊಂಡು ಆ ಜಾಗದಿಂದ ನನಗೆ ಗೊತ್ತಾಗೋಯ್ತು ಈ ಜಾಗ ಸ್ವಲ್ಪ ಹಾಗೆ ಇರೋದು, ತುಂಬ ಹುಷಾರಾಗಿರ್ಬೇಕು ಅಂತ ನಾನು ಮುಂದಕ್ಕೆ ಹೋದೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ನಾಲ್ಕೈದು ಜನ ರೈಡರ್ಸ್ ನಿಲ್ಸ್ಕೊಂಡು ಅದೇನೋ ಒಂದು ಸ್ವಲ್ಪ ಓದಾಡ್ತಾಯಿದ್ರು, ಹಂಗೆ ಮಾತಾಡ್ಕೊಂಡು ಹಂಗೆ ಹೋಗ್ತಾಯಿದ್ರು ಮುಂದೆ. ನಾನು ಇನ್ನೂ ಮುಂದಕ್ಕೆ ಹೋದ್ಮೇಲೆ ನಾ ಇಬ್ಬರು ನನ್ನ ಜೊತೆ ಬಂದಿದ್ರು ಅಂದ್ರಲ್ಲ, ಅವರು ಯೂಟರ್ನ್ ನೋಡ್ಕೊಂಡು ಬರ್ತಾವ್ರು ನನ್ನ ಹುಡ್ಕೊಂಡು, ಏನಾಯ್ತು ಇವ್ರಿಗೆ ಅಂದ್ಬಿಟ್ಟು. ಆಮೇಲೆ ನಾನು ಹೇಳಿದೆ, ಬರಪ್ಪ ಹೋಗೋಣ ವಾಪಸ್ಸು, ಸಾರಿ ಅರ್ಧ ಗಂಟೆ ಮೇಲೆ ಆಗೋಯ್ತು ನಾನು ಬರೋದು ಅಂತೆಲ್ಲ ಅವ್ರಿಗೆ ಹೇಳಿದೆ. ಅವರು ಇಲ್ಲ ಬ್ರೋ ಗಾಬರಿ ಆಗ್ಬಿಟ್ಟಿದ್ರಿ, ನೀವು ಬರ್ತಾ ಇಲ್ವಲ್ಲ, ಏನಕ್ಕಂದ್ರೆ ಅಲ್ಲೊಬ್ಬ ರಾಯಲ್ ಎನ್ಫೀಲ್ಡ್ ಒಂದು ಬಿದೋಗಿದ್ದ. ಹಾಂ, ರಾಯಲ್ ಎನ್ಫೀಲ್ಡ್ ಒಂದು ಬಿದೋಗಿದ್ದ, ನನ್ನ ಜೊತೆ ರೇಸ್ ಮಾಡ್ಕೊಂಡು ನನ್ನ ಜೊತೆ ಒಂದು ಸ್ವಲ್ಪ ದಬಾಯಿಸ್ಕೊಂಡು ಬರ್ತಾ ಇದೆ ಅಂತ ಹೇಳಿದ್ನಲ್ಲ ಕಾಂಟಿನೆಂಟಲ್ ಜಿ ಟಿನಲ್ಲಿ, ಅವನು ಅಲ್ಲೆಲ್ಲೋ ಸ್ಲಿಪ್ ಆಗ್ಬಿಟ್ಟು ಗಾಡಿ ಬಿದೋಗ್ಬಿಟ್ಟೈತೆ, ಅವನು ಬಿದೋಗವನೆ. ಆಮೇಲೆ ಗಾಡಿ ಅದೇನಾಗಿದೆ ಗೊತ್ತಿಲ್ಲ, ನಾನು ಅದೇ ಜಾಗದಲ್ಲೇ ಬಂದಿದ್ದೀನಿ, ನಾನು ಸ್ವಲ್ಪ ಟೈಮ್ ಆಗೋಯ್ತು ಅಂತ ಬೇಗ ಬಂದ್ಬಿಟ್ಟೆ. ಅಲ್ಲಿ ನಾನು ಅಬ್ಸರ್ವ್ ಮಾಡೋಕ್ಕಾಗಿಲ್ಲ ಅಲ್ಲಿ ಏನಾಗಿದೆ ಅಂದ್ಬಿಟ್ಟು. ರೈಡರ್ಗೇನು ಅಷ್ಟೊಂದೇನು ಆಗಿರಲಿಲ್ಲ ಮೇಜರ್ ಇಂಜುರೀಸು, ಗಾಡಿ ಕೆಳಗಡೆ ಬಿದ್ದು ಲಡಸಾಗಿತ್ತು. ಅದನ್ನು ಯಾವುದೋ ಒಂದು ಗಾಡಿನಲ್ಲಿ ಎತ್ತಾಕೊಂಡು ಹೋಗೋದಕ್ಕೆ ಅವರೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು ಅಂತ ಇವರಿಬ್ರು ಹುಡುಗರು ಹೇಳಿದ್ರು. ಅಂದರೆ ಈ ಇನ್ಸಿಡೆಂಟ್ ಏನಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಒಂದೊಂದು ಕಡೆ ಹೋಗ್ಬೇಕಾದ್ರೆ ಆ ಥರ ತುಂಬ ಸ್ಟ್ರ್ಯಾಂಡೆಡ್ ಲೊಕೇಶನ್, ಯಾರು ಇರಲ್ಲ ಆ ಜಾಗಗಳಿಗೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ನಾವು ಬ್ಯಾಕ್ಗ್ರೌಂಡ್ ರಿಸರ್ಚ್ ಮಾಡಿಕೊಂಡು ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟು ಎಷ್ಟು ನಾವು ಹುಷಾರಾಗಿ ಹೋಗೋಕ್ಕಾಗುತ್ತೆ ಅಷ್ಟು ಹುಷಾರಾಗಿ ನಾವು ಕಾನ್ಷಿಯಸ್ ಆಗಿ ಗಾಡಿ ಓಡಿಸ್ಬೇಕಾಗುತ್ತೆ, ಎಸ್ಪೆಷಲಿ ಈ ಥರ ಟೂ ವೀಲರ್ ರೈಡ್ಗಳಲ್ಲಿ ಹೋದಾಗ. ಇದು ನನ್ನ ಇನ್ನೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸು ಲಡಾಖಲ್ಲಿ ಆಗಿದ್ದು. ತುಂಬಾ ಕೋರಲೇಟ್ ಆಗೋ ಸಿಚುವೇಶನ್ ಅದು. ಅವಾಗ ಹೇಳಿದ್ನಲ್ಲ, ಅವರು ಆಯಪ್ಪ ಅಲ್ಲಿ ಸತ್ತೋಗಿರೋದು ನೀರಿಲ್ದಲೆ, ನನಗಿಲ್ಲಿ ನೀರಿಲ್ದಲೆ ಈ ಥರ ಸಿಚುವೇಶನ್ ಬಂದಿದ್ದು, ನಾನು ಹೆಂಗೋ ಮ್ಯಾನೇಜ್ ಮಾಡಿಕೊಂಡೆ. ತುಂಬ ದಮ್ ಹೊಡಿಯೋರು, ಚೈನ್ ಸ್ಮೋಕರ್ಸ್, ಅವ್ರಿಗೇನಾರು ಆಗಿದ್ದಿದ್ರೆ ಪ್ರಾಬ್ಲಿ ಹೇಳೋಕ್ಕಾಗಲ್ಲ ಗುರು, ಡೆತ್ ಆದರೂ ಆಗ್ಬೋದು. ನಿಮಗೆ ನಾನು ಹೇಳ್ತಿರೋ ಈಸಿ ಅನ್ಸುತ್ತೆ, ಅಲ್ಲಿ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ. ನೀವು ಒಂದು ಸ್ವಲ್ಪ ಗೂಗಲ್ ಮಾಡಿ ನೋಡಿ, ಲದಾಖು, ಮೌಂಟೇನ್ ಸಿಕ್ನೆಸ್ಸು, ಆಕ್ಸಿಜನ್ ಇಲ್ದಿರೋ ಸೈಡ್ ಎಫೆಕ್ಟ್ಸು, ಯಾರಿಗೆ ಏನೇನು ಥರ ಆಗುತ್ತೆ, ಅದೆಲ್ಲ ನೀವು ಒಂದ್ಸರಿ ನೋಡಿ ಗೂಗಲಲ್ಲಿ, ನಾನು ಹೇಳ್ತಾ ಇರೋದು ನಿಮ್ಗೆ ಅವಾಗ ಪ್ರಾಪರಾಗಿ ಗೊತ್ತಾಗುತ್ತೆ. ಈ ಥರ ಒಂದೊಂದು ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಅಂತಿರುತ್ತೆ. ಆ ಕಡೆ ನಾವು ತುಂಬ ಹುಷಾರಾಗಿ ಗಾಡಿನೇ ಆಗಲಿ ಕಾರೇ ಆಗಲಿ ಯಾವುದೇ ಆಗಲಿ ನಾವು ಹುಷಾರಾಗಿ ಓಡಾಡಿಸ್ಕೊಂಡು ನಾವು ನಡ್ಕೊಂಡು ಹೋಗ್ಬೇಕಾದ್ರೂ ತುಂಬ ಹುಷಾರಾಗಿ ಹೋಗಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೆ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Take care, bye.